ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಯುವ ನಾಯಕ ತನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಒಂದಲ್ಲ ಒಂದು ವಿನೂತನವಾದ ಕಾರ್ಯಕ್ರಮಗಳನ್ನು ಮಾಡುತ್ತಿರುತ್ತಾನೆ. ಅವನದೇ ಆದ ಒಂದು ಸಮಾಜದ ಮೇಲೆ ಇರುವ ಚಿಂತನೆ ಅದಲ್ಲದೆ ಮುಗುಳ್ನಗೆ ಫೌಂಡೇಶನ್ ಸಂಸ್ಥೆಯನ್ನ ಕಟ್ಟಿ ಮೂಕ ಪ್ರಾಣಿಗಳಿಗೆ ಅನ್ನದಾನವನ್ನ ಮಾಡುತ್ತಾ, ಪ್ರಾಣಿಗಳಿಗೆ ಅಪಘಾತ ಆಗದಂತೆ ಅದನ್ನ ತಡೆಯಲಿಕ್ಕೆ ಕುತ್ತಿಗೆಗಳಿಗೆ ಸ್ಟಿಕ್ಕರ್ ಬೆಲ್ಟ್ ಹಾಕುವುದು, ರಾತ್ರಿ ಸಮಯದಲ್ಲಿ ವಾಹನ ಚಾಲಕರಿಗೆ ಸ್ಟಿಕ್ಕರ್ ಬೇಡ್ ಕಾಣುತ್ತೆ. ಇದರಿಂದ ಪ್ರಾಣಿಗಳ ಜೀವವನ್ನ ಉಳಿಸುವಂತಹ ಮತ್ತು ಅನಾಥ ಪ್ರಾಣಿಗಳಿಗೆ ತನ್ನ ಕೈಲಾದಷ್ಟು ಅನ್ನ ಹಾಕುವುದರ ಮೂಲಕ, ಅದಲ್ಲದೆ ಸರ್ಕಾರಿ ಆಸ್ಪತ್ರೆಗಳ ರೋಗಿಗಳಿಗೂ ಸಹ ಅನ್ನ ಸಂತರ್ಪಣೆ ಮಾಡುತ್ತಾ, ಇಂದು ತನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬಳ್ಳಾರಿ ಜಿಲ್ಲೆಯ ಆದರ್ಶ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ತನ್ನ ಕುಟುಂಬದ ಸಮಕ್ಷಣದಲ್ಲಿ ಆಚರಣೆ ಮಾಡಲಾಯಿತು. ಅದೇ ರೀತಿ ಮುಂದಿನ ಯುವಕರಿಗೆ ಯುವಕ ದಾರಿದೀಪವಾಗಲೆಂದು ಹಾರೈಸುತ್ತಾ, ನಮ್ಮ ಮಾಧ್ಯಮದ ಮೂಲಕ ವಿ.ಎಸ್. ಸಾಗರ್ ಅಪ್ಪೂರವರಿಗೆ ಜನ್ಮದಿನದ ಆಚರಣೆಯ ಶುಭಾಶಯಗಳು ಕೋರುತ್ತೇವೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ದೇವೋ ಭವ, ಗುರುದೇವೋ ಭವ, ಅತಿಥಿ ದೇವೋ ಭವ, ಆಚಾರ್ಯ ದೇವೋ. ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಶ್ರೀನಿವಾಸಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಭವ. ಅನ್ನದಾತ ಸುಖೀ ಭವ. ಅನ್ನದಾತ ಸುಖೀ ಭವ.
ಊಟ ಮಾಡ್ರಿ ಸರ್, ಊಟ ಮಾಡ್ರಿ.
ಊಟ ಮಾಡ್ರಿ.
ಊಟ ಮಾಡ್ರಿ.
ಚೀಲ ತಗೊಂಬ.
ಶುಭ ಶನಿವಾರ, ಬಹಳ ಒಳ್ಳೆಯ ದಿನ. ಈ ದಿನ ಜುಲೈ 12ನೇ ತಾರೀಕು 2025. ನಮ್ಮ ಆದರ್ಶ ವೃದ್ಧಾಶ್ರಮ ಸಮ್ಮುಖದಲ್ಲಿ ಪುಟ್ಟ ಬರ್ತ್ಡೇ ಕಾರ್ಯಕ್ರಮ. ಶ್ರೀ ಸಾಗರ್ ಮುಗುಳ್ನಗೆ ಫೌಂಡೇಶನ್ ಅಧ್ಯಕ್ಷರು, ಕರವೇ ಯುವ ಮುಖಂಡರು, ಬಳ್ಳಾರಿ ಇವ್ರದ್ದು ಬರ್ತ್ಡೇ ಇವತ್ತು. ಅವರು ನಮಗೆ ಭಾಳ ಚಿರಪರಿಚಿತರು. ಭಾಳ ವರ್ಷಗಳಿಂದ ಇಲ್ಲಿ ಅನ್ನದಾನ, ಅನ್ನದಾನ, ವಸ್ತ್ರದಾನ ಎಲ್ಲ ಮಾಡಿದ್ದಾರೆ ಮತ್ತು ಅವರ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಬಂದು ಎಲ್ಲ ಪರಿಚಯ ಮಾಡಿದ್ದಾರೆ. ಇವತ್ತು ಶ್ರೀ ಸಾಗರ್ ಅವ್ರ ಬರ್ತ್ಡೇ, ನಾವೆಲ್ಲರೂ ವಿಶ್ ಮಾಡಬೇಕು. ಮತ್ತು ಅವರು ಇವತ್ತು ನಮಗೆ ಅನ್ನದಾನ ಮಾಡ್ತಾಯಿದ್ದಾರೆ. ಅನ್ನದಾನವೇ ಶ್ರೇಷ್ಠ ದಾನ. ಅನ್ನದಾನಕ್ಕಿಂತ ಯಾವ ದಾನವೂ ಹೆಚ್ಚಲ್ಲ. ಅನ್ನದಾನ ಮಾಡೋದ್ರಿಂದ ಮಹಾ ಪುಣ್ಯ ಬರುತ್ತೆ. ಶ್ರೀ ಎಚ್ ಸುರೇಶ್ ಅಣ್ಣ, ಶ್ರೀಮತಿ ವನಜಾಕ್ಷಿ, ಬಳ್ಳಾರಿ ಇವರ ಸುಪುತ್ರ ಚಿರಂಜೀವಿ ಶ್ರೀ ಸಾಗರ್ ಅವರು ಬರ್ತ್ಡೇ. ಈಗ ಮೊದಲನೇದಾಗಿ ಕೇಕ್ ಕಟ್ ಮಾಡೋದ್ರ ಮೂಲಕ ಕಾರ್ಯಕ್ರಮನ ಪ್ರಾರಂಭ ಮಾಡೋಣ. ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ. ಸ್ವಲ್ಪ ಸ್ವಲ್ಪ, ಹಾಂ, ಊಟ ಮಾಡು. ಸ್ವಲ್ಪ ಕಡಿಮೆ ಹಾಕಿ, ಸ್ವಲ್ಪ ಸ್ವಲ್ಪ. ಹಾಂ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.